ಲೋಕಸಭೆ ಚುನಾವಣೆಗಳ ಬಗ್ಗೆ ಕೇಳಬೇಕಾದ್ರೆ ಆಲ್ರೆಡಿ ಇವತ್ತು ನಾಳೆ ನಡೀತಾ ಇದನ್ನು ಸಭೆ ಇನ್ನು ಎರಡು ದಿನ ಒಳಗಡೆನೆ ನಮ್ಮ ಕರ್ನಾಟಕದಲ್ಲಿದ್ದಂಥ ಬಹುತೇಕ ಒಂದು ಇಪ್ಪತ್ತು ಜಿಲ್ಲೆಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಂತ ಕೆಲಸ ಮಾಡ್ತಾರೆ ಹಾಗಾಗಿ ಇವತ್ತು ಆಲ್ರೆಡಿ ಈ ಭಾಗದಲ್ಲಿ ರಾಜ ಅಂಬರೀಶಪ್ಪ ನಾಯ್ಕರ್ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಬಳ್ಳಾರಿಯಲ್ಲಿ ಕೂಡ ದೇವೇಂದ್ರಪ್ಪ ಕೂಡ ಕೆಲಸ ಮಾಡ್ತಾ ಪಾರ್ಥಿ ಆಲ್ರೆಡಿ ಅದಕ್ಕೆ ಆದಂಥ ಒಂದು ಮಾನದಂಡ ಇಟ್ಕೊಂಡು ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ಕ ತಗೊಂಡು ಎಲ್ಲ ಮಾಹಿತಿ ಆಲ್ರೆಡಿ ಕೇಂದ್ರದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ ಬಹುಶಃ ಎಲ್ಲ ಮಾನದಂಡಗಳ ಮೇಲೆ ಆದಷ್ಟು ಶೀಘ್ರದಲ್ಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಂಥ ಕೆಲಸ ಕೂಡ ಆಗುತ್ತೆ ಅಲ್ಲ ಆಲ್ರೆಡಿ ನಾನು ಬಳ್ಳಾರಿ ಜಿಲ್ಲೆಯಿಂದ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮೂರು ಮೂರು ಮಂದಿ ಅಭ್ಯರ್ಥಿಗಳನ್ನು ಕಳಿಸಿಕೊಟ್ಟಿದ್ದೀವಿ ರಾಯಚೂರಿಂದ ತೊಗೊಂಡಿದ್ದೀವಿ ಶಿವಮೊಗ್ಗದಿಂದ ತೊಗೊಂಡು ಬಳ್ಳಾರಿಯಿಂದ ಕೂಡ ಇವತ್ತು ಮೂರು ಮೂರು ಅಭ್ಯರ್ಥಿಗಳು ಕಳಿಸ್ಕೊಟ್ಟಿದ್ವಿ ಹಂಗಾಗಿ ಅಲ್ಲಿ ಆಯ್ಕೆ ಮಾಡುವಂಥ ಮೂರು ಅಭ್ಯರ್ಥಿಗಳೇನಿದ್ರು ಆಲ್ರೆಡಿ ದೇವೇಂದ್ರಪ್ಪಣ್ಣವ್ರು ಇರೋ ಕಾರಣ ಅದ್ರ ಜೊತೆಲಿ ನಮ್ಮನ್ನು ಕೂಡ ಕಳಿಸ್ಕೊಡೋಂಥ ಕೆಲಸ ಮಾಡಿದ್ದಾರೆ ಹಂಗಾಗಿ ಈ ಪಾರ್ಟಿ ಏನು ತೀರ್ಮಾನ ತಗೋಂಥದ್ದು ನೋಡ್ಬೇಕಾ ಪಾರ್ಟಿ ಯಾರಿಗೆ ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವು ಕೆಲಸ ಮಾಡಕ್ಕೆ ನಾವು ಸಿದ್ಧವಾಗಿದೆ ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ ಸರಿ ಸ್ನೇಹ ಮಾಡುವಂಥ ಟೈಮಲ್ಲಿ ಅದು ಕೊನೆತನಕ್ಕೆ ಕೂಡ ಸ್ನೇಹಿತರೆ ನಾನು ಯಾವತ್ತು ಕೂಡ ಸ್ನೇಹನಂತ ಬಂದಂಥ ಟೈಮಲ್ಲಿ ರಾಜಕಾರಣನ ಸ್ನೇಹಿತರನ್ನು ನಾನು ಕೂಡಿಸೋಕೆ ಹೋಗಲ್ಲ ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ನಾನು ಅವತ್ತು ಸ್ನೇಹಿತನಾಗಿದ್ದೀನಿ ಕೊನೆತನಕ್ಕೆ ಕೂಡ ಒಬ್ಬ ಸ್ನೇಹಿತನಾಗೇ ಇರ್ತೀನಿ ಈ ರಾಜಕಾರಣ ಬಂದಂಥ ಟೈಮಲ್ಲಿ ಇವತ್ತು ಯಾವ ವಿಚಾರವನ್ನು ತೊಗೊಂಡು ಇವತ್ತು ಸೋಲು ಗೆಲುವು ತೊಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಈ ಚುನಾವಣೆ ನಂದಲ್ಲ ರಾಜ ಅಂಬರೀಶಪ್ಪ ನಾಯಕರ ಚುನಾವಣೆ ಅಲ್ಲ ಇದು ಇದು ದೇಶದ ಪ್ರಧಾನಮಂತ್ರಿಗಾದಂಥ ನರೇಂದ್ರ ಮೋದಿಜಿಯವರ ಚುನಾವಣೆ ಇವತ್ತು ನಮ್ಮದೇನು ಕೆಲಸ ಅಂದರೆ ಪಾರ್ಟಿ ಸಲುವಾಗಿ ಪ್ರತಿಯೊಬ್ಬರನ್ನ ಪರಿವರ್ತನೆ ಮಾಡ್ತೀವಿ ಹೋಗಿ ನಾವು ಮಾಡಿದಂಥ ಕೆಲಸಗಳು ದೇಶಕ್ಕಾದಂಥ ಒಳ್ಳೆ ಕೆಲಸಗಳು ತಿಳಿಸ್ತೀವಿ ಇದು ಪ್ರತಿಯೊಬ್ಬರು ಮತದಾನ ಮಾಡಂಥ ವ್ಯಕ್ತಿಗಳೆಲ್ಲರೂ ಕೂಡ ಮತದಾರರೆಲ್ಲರೂ ಕೂಡ ದೇಶದ ಸಲುವಾಗಿ ಭಾರತದ ಸಲುವಾಗಿ ದೇಶದ ಪ್ರಧಾನಮಂತ್ರಿ ಸಲುವಾಗಿ ಮತವನ್ನು ಹಾಕುವಂಥ ಕೆಲಸ ಮಾಡ್ತಾ ಈ ಸೋಲು ಗೆಲುವು ನಂದು ಅಲ್ಲ ನಾನು ಆ ರೀತಿ ಭಾವಿಸೋದು ಕೂಡ ಇಲ್ಲ ನೋಡ್ರಿ ಯಾವ ಯಾವತ್ತು ಮೊನ್ನೆ ಕೂಡ ನಾವು ಪಾರ್ಟಿಯಲ್ಲಿ ಒಂದು ತೀರ್ಮಾನವನ್ನು ತಗೊಂಡಿದ್ವಿ ಆಲ್ರೆಡಿ ಯಾವುದೇ ವಿಚಾರಗಳನ್ನು ಆಕಸ್ಮಿಕವಾಗಿ ಬಹಿರಂಗವಾಗಿ ಮಾತಾಡಬಾರದು ಆಲ್ರೆಡಿ ನಮ್ಮ ದಾವಣಗೆರೆಯಲ್ಲಿ ಸಿದ್ದೇಶಪ್ಪಣ್ಣನವರು ಆಲ್ರೆಡಿ ಲೋಕಸಭಾ ಸದಸ್ಯರಾಗಿ ಕೇಂದ್ರದ ಮಾಜಿ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವರು ಅನೇಕ ಅನುಭವ ಇದ್ದಂಥ ವ್ಯಕ್ತಿಗಳು ಯಾರೇ ಯಾರು ವಿಚಾರವಾಗಲಿ ಬಹಿರಂಗವಾಗಿ ಮಾತಾಡಬಾರ್ದು ಮಾತಾಡಿದ ಮೇಲೆ ಆಕಸ್ಮಿಕವಾಗಿ ಪಾರ್ಟಿ ಅದನ್ನು ಕ್ರಮ ತೋರಿಸ್ಬೇಕು ಅವ್ರ ಮೇಲೆ ಶಿಸ್ತುನ ಕ್ರಮ ತಗೋಬೇಕಂದೇಳಿ ಆಲ್ರೆಡಿ ಮೊನ್ನೆ ಯಡಿಯೂರಪ್ಪ ಅವರ ಹತ್ರ ವಿಜೇಂದ್ರ ಅವ್ರ ಹತ್ರ ಮಾತಾಡೋಂಥ ಟೈಮಲ್ಲಿ ಇದರ ಬಗ್ಗೆಗಳು ಉಲ್ಲೇಖನ ಮಾಡಿದ್ವಿ ಯಾರು ಕೂಡ ಬಹಿರಂಗವಾಗಿ ಮಾತಾಡಬಾರ್ದು ಅನ್ನೋಂಥದ್ದು ನಂದು ಸ್ಪಷ್ಟವಾದಂಥ ನಿಲುವು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಆಧಾರದ ಮೇಲೆ ಇವತ್ತು ಸರ್ಕಾರ ನಡೀತಾ ಇರೋಂಥದ್ದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಟೈಮ್ ಟೈಮಲ್ಲಿ ಇಡೀ ದೇಶ ದೇಶದಲ್ಲಿದ್ದಂಥ ಪ್ರತಿಯೊಬ್ಬ ಮಾನವ ಅದು ಯಾವುದೇ ಜಾತಿಗೆ ಸಂಬಂಧಪಟ್ಟಿರೋ ವ್ಯಕ್ತಿ ಆಗಿರ್ಬೋದು ಭಗವದ್ಗೀತಾ ರಾಮಾಯಣ ಎಷ್ಟು ಗೌರವವನ್ನು ಕೊಡ್ತೀವೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಗೌರವವನ್ನು ಕೊಡ್ತೀವಿ ಆ ಸಂವಿಧಾನಕ್ಕೆ ಅದರ ಅನುಗುಣವಾಗಿ ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ನಡ್ಕೊಂತ ನಡೆಸ್ತಾ ಇದ್ದಾರೆ ಅಂದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿ ಅವರು ಬರೆದಂಥ ಸಂವಿಧಾನ ಅನುಗುಣವಾಗಿ ಇವತ್ತು ನಮ್ಮ ಸರ್ಕಾರ ನಡೀತಾ ಇದೆ ಆ ಅನುಗುಣವಾಗಿ ದೇಶದ ಪ್ರಧಾನಮಂತ್ರಿಗಳು ನಡ್ಕೊತಾ ಇದ್ದಾರೆ ಬಹುಶಃ ಅನಂತಕುಮಾರ್ ಹೆಗಡೆ ಅವರು ನಿನ್ನೆ ಮೊನ್ನೆ ಹೇಳಿಕೆ ನೋಡಿದಂಥ ಟೈಮಲ್ಲಿ ಕೂಡ ಅವರು ಅದು ಹೇಳಿಕೆ ಯಾವ ಅರ್ಥದಲ್ಲಿ ಹೇಳಿದಾರೆ ಅಂದರೆ ನಮಗೆ ಗೊತ್ತಾಗಿಲ್ಲ ನಮ್ಮ ಪಾರ್ಟಿ ಏನಿದೆ ಸ್ಪಷ್ಟಪಡಿಸಿದೆ ಆಲ್ರೆಡಿ ಆ ಹೇಳಿಕೆ ಏನಿದೆ ಅವರು ವೈಯಕ್ತಿಕವಾದಂಥ ಹೇಳಿಕೆ ಆ ವೈಯಕ್ತಿಕವಾದಂಥ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ ನಟಸ್ನವರು ಈ ಸಂವಿಧಾನ ವಿಚಾರ ಬಂದಂಥ ಯಾವಾಗ ಕೂಡ ಎಲ್ಲೋ ಒಂದು ಕಡೆ ಅದನ್ನು ದುರುಪಯೋಗ ಮಾಡ್ಕೊಂಡಂಥ ಕೆಲಸ ಇವತ್ತು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಬಹುಶಃ ಸಂವಿಧಾನ ವಿಚಾರ ಬಂದಂಥ ಟೈಮಲ್ಲಿ ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ರೀತಿಯಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅದು ಎಲ್ಲ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಎಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಅಂತಾರೆ ನರೇಂದ್ರ ಮೋದಿಜಿಯವರು ಇದ್ದಾರೆ ಬಹುಶಃ ಎಂಥ ಪರಿಸ್ಥಿತಿಗಳು ಕೂಡ ಈ ದೇಶದ ಪ್ರಧಾನಮಂತ್ರಿಗಳಂತ ಅಂತಾರೆ ನರೇಂದ್ರ ಮೋದಿಜಿಯವರು ಎಂಥ ಪರಿಸ್ಥಿತಿ ಬಂದರೆ ಕೂಡ ಆಕಾಶ ಭೂಮಿ ಒಂದಾದರೂ ಕೂಡ ಸಂವಿಧಾನದಲ್ಲಿ ಒಂದು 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 ಶಬ್ದ ಕೂಡ ಒಂದೊಂದು ಶಬ್ದ ಏನು ಉಲ್ಲೇಖನ ಮಾಡಿದೋ ಆ ಉಲ್ಲೇಖನ ಮಾಡಿದಂಥ ಯಾವುದೇ ಶಬ್ದವನ್ನು ಬದಲು ಮಾಡೋಂಥ ಪ್ರಶ್ನೆ ಇಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ದೇಶದ ಪ್ರಧಾನಮಂತ್ರಿಗಳನ್ನು ನೋಡಿ ಅವರು ಸಿದ್ದರಾಮಯ್ಯನವರು ಅವರು ವೈಯಕ್ತಿಕವಾದಂಥ ವಿಚಾರ ಯಾಕಂದರೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿ ಜವರು ಸಂವಿಧಾನ ವಿಚಾರದಲ್ಲಿ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಗೌರವನ್ನ ಕೊಡ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿಯಲ್ಲಿ ಗೌರವ ಕೊಡ್ತಾಯಿದ್ರ ಇವತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋಂಥ ಟೈಮಲ್ಲಿ ಇವರು ಯಾವ ರೀತಿಯಲ್ಲಿ ಇದ್ದಾರೆ ಇದಾರೆ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ಎಲ್ಲ ಒಂದು ಕಡೆ ರಾಜ್ಯದ ಜನರ ದಿಕ್ ತಪ್ಪಿಸಿದಂಥ ಕೆಲಸ ಈ ವ್ಯಕ್ತಿಗಳು ಮಾಡ್ತಿದ್ರೆ ಕಣ್ಣ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಭಗವದ್ಗೀತೆಗೆ ಎಷ್ಟು ಗೌರವ ಕೊಡ್ತೋ ಅಷ್ಟೇ ಗೌರವ ಕೊಡುವಂತ ಕೆಲಸ ನಾವು ಮಾಡ್ತೀವಿ ವೈಯಕ್ತಿಕವಾದಂತ ಹೇಳಿಕೆಗಳು ಪಾರ್ಟಿ ಒಂದು ಡ್ಯಾಮೇಜ್ ಆಗಲ್ಲ ವೈಯಕ್ತಿಕವಾದಂತಹ ಹೇಳಿಕೆಗಳಿಗೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ ನಮ್ಮ ಪಾರ್ಟಿ ಸ್ಪಷ್ಟವಾಗಿ ಹೇಳಿದೀವಿ ಅದು ವೈಯಕ್ತಿಕವಾದಂತಹ ಹೇಳಿಕೆಗಳು ಆ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ ಆ ವಿಶ್ವಾಸ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ ಮೂರು ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ ಆ ಹೈಕಮಾಂಡ್ ಇದೆ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂಥರ ಇದ್ರೆ ಕೆಲಸ ಮಾಡ್ತೀವಿ ಇಲ್ಲಿದ್ರೆ ಕೂಡ ಕೆಲಸ ಮಾಡ್ತೀವಿ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ ಅಲ್ಲ ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನೂ ಗೊತ್ತಿಲ್ಲ ಸದ್ಯಕ್ಕಂತೂ ಇವಾಗ ಆಲ್ರೆಡಿ ಮೂರು ಹೆಸರುಗಳು ಕಳಿಸೋಂಥ ಟೈಮಲ್ಲಿ ನಮ್ಮ ಹೆಸ್ರುಗಳು ಕಳಿಸಿದಾರ ಇವತ್ತು ಪಾರ್ಟಿ ತೀರ್ಮಾನ ತಗೊಂಡು ನಿಲ್ತೀವಿ ಇಲ್ಲಿಂದ ಪಾರ್ಟಿ ಸರ್ ಕೆಲಸ ಮಾಡ್ತೀವಿ